Hello dears, welcome back to my channel Karnataka Malayali. ಇವತ್ತು ಕಾಡು ಮಾವಿನ ಹಣ್ಣು ಸಿಕ್ಕಿದೆ, ಅದನ್ನು ಸಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. 4 ಮಾವಿನಕಾಯಿಯನ್ನು ತಗೊಂಡಿದ್ದೀನಿ. ಹಣ್ಣು ಕಾಯೆಲ್ಲ ಅದರ ಸಿಪ್ಪೆಯನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಬೌಲಿಗೆ ಹಾಕಿ ಸ್ವಲ್ಪ ಕಿವುಚಬೇಕು. ಆನಂತರ ಒಂದು ಮೆಣಸಿನಕಾಯಿನ ಹಾಕಿದ್ದೇನೆ, ಸ್ವಲ್ಪ ಕರಿಬೇವು, ಹಾಗೆ ಒಂದು 2 ಸ್ಪೂನು ಮೆಣಸಿನ ಪುಡಿ ಹಾಕಿದ್ದೀನಿ. ಖಾರ ಇಲ್ಲ, ಅದಕ್ಕೆ 2 ಸ್ಪೂನ್ ಹಾಕಿದ್ದೀನಿ. ಹಸಿಮೆಣಸು ಖಾರ ಇರೋದ್ರಿಂದ ಒಂದನ್ನು ಹಾಕಿದ್ದೀನಿ. ಹಾಗೆ ಇದು ಬೇಯಲಿಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಕೊಟ್ಟಿದ್ದೀನಿ, ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ಕೊಡ್ತಾಯಿದ್ದೀನಿ. ಇದನ್ನು ಇನ್ನು ಬೇಯಿಸಲಿಕ್ಕೆ ಇಡೋಣ. ಹಾಗೆ ರುಬ್ಬಲಿಕ್ಕೆ ಸ್ವಲ್ಪ ಕಾಯಿ ತುರಿ, ಜೀರಿಗೆ ಹಾಗೂ ಅರಿಶಿನ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಇದು ಕುದಿ ಬಂದಿದೆ ನೋಡಿ. ಈಗ ನಾವು ಗ್ರೈಂಡ್ ಮಾಡಿಟ್ಟಿರೋದನ್ನು ಸೇರಿಸೋಣ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಕೊಡೋಣ. ಇದು ಚೆನ್ನಾಗಿ ಕುದಿ ಬರಲಿ. ಇಷ್ಟೇ. ಇದಕ್ಕೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇದೆಲ್ಲ ಹಳೆ ಕಾಲದಲ್ಲಿ ಮಾಡೋ ರೀತಿಯಲ್ಲಿ ಮಾಡಿದ್ದೀನಿ. ಇದರಲ್ಲೇ ಹಾಲು ಹಾಕಿ ತೆಂಗಿನ ಹಾಲು ತೆಗೆದು ಹಾಗೇನು ಮಾಡ್ತಾರೆ, ಹಾಗೆ ಮೊಸರು ಸೇರಿಸಿ ಮಾಡ್ತಾರೆ. ಅದು ಇನ್ನೊಂದು ವಿಡಿಯೋಲ್ಲಿ ತೋರಿಸಿಕೊಡ್ತೇನೆ. ಹಾಗೆ ಒಗ್ಗರಣೆ ಮಾಡಿ ಸೇರಿಸಿಕೊಟ್ಟಿದ್ದೇನೆ ನೋಡಿ, ರೆಡಿಯಾಗಿದೆ. ಇದು ಈಗ ಲೈಟ್ ಸ್ವಲ್ಪ ಡಿಮ್ ಇರೋದ್ರಿಂದ ಈ ಕಲರ್ ಕಾಣ್ತಿದೆ ನೋಡಿ. ತಣ್ಣಗಾದ್ಮೇಲೆ ರುಚಿಕರವಾದ ಮಾವಿನ ಹಣ್ಣಿನ ಸಾರು ರೆಡಿಯಾಗಿದೆ. ಹಾಗೆ ಮಿಕ್ಸೆಡ್ ಮೀನು ಸಾರು ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೇನೆ. ಇದು 3-4 ಥರದ ಮೀನಿದೆ. ಅದನ್ನು ಫುಲ್ಲು ಚೆನ್ನಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಖಾರ ಪುಡಿ, ಅರಿಶಿನ, ಜೀರಿಗೆ, ಮೆಂತೆ, ಹುಳಿ ತಗೊಂಡಿದ್ದೇನೆ, ಕೊಡಂಬುಳಿ ಅಂತೀವಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿ ನೀರಿಗೆ ಹಾಕಿಟ್ಟಿದ್ದೇನೆ. ಅದು ಸ್ವಲ್ಪ ಹೊತ್ತು ಬಿಟ್ಟರೆ ಚೆನ್ನಾಗಿ ಹುಳಿ ಇಳೀತದೆ. ಅದಕ್ಕೋಸ್ಕರ ಮಡಿಕೆಗೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಸ್ವಲ್ಪ ಸುತ್ತಿಸಿದ್ದೀನಿ. ಅಂದರೆ ಬಿಸಿ ಆದ ನಂತರ ಸಾಸಿವೆ ಹಾಗೂ ಮೆಂತೆಯನ್ನು ಒಟ್ಟಿಗೆ ಹಾಕಿದ್ದೇನೆ. ಅದು ಚೆನ್ನಾಗಿ ಸಿಡಿದ ನಂತರ ಬೆಳ್ಳುಳ್ಳಿ ಹಾಗೂ ಶುಂಠಿ, ಹಸಿಮೆಣಸಿನ್ಕಾಯಿನ ಸೇರಿಸಿದ್ದೀನಿ. ಸ್ವಲ್ಪ ಕರಿಬೇವನ್ನು ಕೂಡ. ಇದು ಸ್ವಲ್ಪ ಫ್ರೈ ಆದ ನಂತರ ಪುಡಿಗಳನ್ನು ಸೇರಿಸಿಕೊಡೋಣ. ಖಾರ ಪುಡಿ ಹಾಗೂ ಅರಿಶಿನ. ಒಮ್ಮೊಮ್ಮೆ ಕೆಲವರು ಕೊತ್ತಂಬರಿ ಪುಡಿಯನ್ನು ಕೂಡ ಹಾಕಿ ಮಾಡ್ತಾರೆ, ಹಾಗೆ ಮಾಡೋರು ಕೂಡ ಇದ್ದಾರೆ. ಈಗ ನಾನು ಸೇರಿಸಿಕೊಟ್ಟಿಲ್ಲ. ಇದು ಚೆನ್ನಾಗಿ ಫ್ರೈ ಆಗಿದೆ. ಹಸಿ ವಾಸನೆ ಎಲ್ಲ ಹೋಗಿದ ನಂತರ ಹುಳಿ ಮತ್ತು ಹುಳಿ ನೀರನ್ನು ಸೇರಿಸಿಕೊಡ್ತಾ ಇದ್ದೀನಿ. ಎಷ್ಟು ನೀರು ಬೇಕೋ ಅಷ್ಟನ್ನು ಇವಾಗಲೇ ಸೇರಿಸಿಕೊಡ್ತಾ ಇದ್ದೀನಿ. ಕಲ್ಲು ಉಪ್ಪನ್ನು ಸೇರಿಸಿಕೊಡ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು.
ಒಂದು ಸಲ ಮಿಕ್ಸ್ ಮಾಡಿ ನಮಗೆ ಮುಚ್ಚಿಟ್ಟು ಕುದಿ ಬರೋ ತನಕ ಬಿಡೋಣ. ಒಂದು 5 ನಿಮಿಷದ ನಂತರ ಚೆನ್ನಾಗಿ ಕುದಿ ಬಂದಿದೆ. ಇದು ಮಣ್ಣಿನ ಮಡಿಕೆ ಆಗಿರೋದ್ರಿಂದ ಬೇಗನೆ ಕುದಿ ಬರ್ತದೆ. ಮೀನನ್ನು ಸೇರಿಸಿಕೊಡೋಣ. ಎಲ್ಲ ಮೀನನ್ನು ಸೇರಿಸಿಕೊಟ್ಟಿದ್ದೀನಿ. ಇದನ್ನು ಮುಚ್ಚಿಟ್ಟು ಬೇಯಿಸೋಣ. ಇನ್ನು ಸೌಟು ಹಾಕಿ ತಿರುಗಿಸ್ಬಾರ್ದು, ಯಾಕಂದರೆ ಬೇರೆ ಬೇರೆ ಥರದ ಮೀನೆಲ್ಲ ಇರೋದ್ರಿಂದ ಪುಡಿ ಆಗ್ತದೆ. ಈ ರೀತಿ ಗಟ್ಟಿ ಸಾರಾದಾಗ ಗ್ಯಾಸ್ ಆಫ್ ಮಾಡ್ಬೋದು, ಯಾಕಂದರೆ ಮಣ್ಣಿನ ಮಡಿಕೆ ಆಗಿರೋದ್ರಿಂದ ಇನ್ನೊಮ್ಮೆ ಇದು ಫುಲ್ಲು ಸ್ವಲ್ಪನೂ ನೀರು ಹೋಗುತ್ತೆ. ಇದು ನೋಡಿ ತಣ್ಣಗಾದ ನಂತರ ಈ ರೀತಿ ಸಿಕ್ಕಿದೆ. ತುಂಬ ರುಚಿಕರವಾದ ಮಿಕ್ಸೆಡ್ ಮೀನಿನ ಸಾರು ರೆಡಿಯಾಗಿದೆ. Thank you.